21ನೇ ಪ್ರಶ್ನೆ, ಭಾರತದಲ್ಲಿ ಕಂಡುಬರುವ ವ್ಯವಸಾಯದ ಪ್ರಮುಖ ವಿಧಗಳಾವುವು? ಸೊ ವ್ಯವಸಾಯದ ವಿಧಗಳು, ಒಂದನೆಯದಾಗಿ ಸಾಂದ್ರ ಬೇಸಾಯ. ಒಂದು ವರ್ಷದಲ್ಲಿ ಒಂದೇ ಭೂಮಿಯಲ್ಲಿ ವಿವಿಧ ರೀತಿಯ ಬೆಳೆ ಬೆಳೆಯುವುದನ್ನ ಸಾಂದ್ರ ಬೇಸಾಯ ಎಂದು ಕರೆಯುತ್ತಾರೆ. ಓಕೆ, ಸೊ ಇಲ್ಲಿ ಭಾರತದಲ್ಲಿ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಸಾಂದ್ರ ಬೇಸಾಯಕ್ಕೆ ಅತಿ ಹೆಚ್ಚಿನ ಬೇಡಿಕೆ ಇದೆ. ಎರಡನೆಯದಾಗಿ ಜೀವನಾಧಾರ ಬೇಸಾಯ. ರೈತರು ತಮ್ಮ ಜೀವನಕ್ಕೆ ಮಾತ್ರ ಬೇಕಾಗುವ ಹುಟ್ಟುವಳಿಗಳನ್ನ ಬೆಳೆಯುವುದನ್ನ ಜೀವನಾಧಾರ ಬೇಸಾಯ ಎಂದು ಕರೆಯುತ್ತಾರೆ. ಇದರಲ್ಲಿ ಮತ್ತೆ ಎರಡು ಪ್ರಕಾರಗಳು. ಒಂದನೇದಾಗಿ ಸ್ಥಿರ ಬೇಸಾಯ. ಯಾವುದೇ ಒಂದು ಪ್ರದೇಶದಲ್ಲಿ ಜನರು ಸ್ಥಿರವಾಗಿ ನೆಲೆಸಿ ಬೇಸಾಯ ಮಾಡುವುದನ್ನ ಸ್ಥಿರ ಬೇಸಾಯ ಅಂತ ಕರಿತೀವಿ ಮಕ್ಕಳು. ಎರಡನೇದಾಗಿ ಸ್ಥಳಾಂತರ ಬೇಸಾಯ. ಯಾವುದೇ ಒಂದು ಸ್ಥಳದಲ್ಲಿ ಜನರು ಸ್ಥಿರವಾಗಿ ನೆಲೆಸದೆ ಅಲ್ಲಿರುವ ಅರಣ್ಯಗಳನ್ನ ಕಡಿದು ಬೇಸಾಯ ಮಾಡುವುದು ಸ್ಥಳಾಂತರ ಬೇಸಾಯ. ಆದ್ರೆ ಇದನ್ನ ಇವಾಗ ನಿಷೇಧ ಮಾಡಲಾಗಿದೆ. ಓಕೆ, ಮೂರನೆಯದಾಗಿ ವಾಣಿಜ್ಯ ಬೇಸಾಯ. ವ್ಯಾಪಾರದ ಉದ್ದೇಶಕ್ಕಾಗಿ ಕೈಗೊಳ್ಳುವ ಬೇಸಾಯ. ಅಂದ್ರೆ ವ್ಯಾಪಾರ ಮಾರಾಟ ಮಾಡುವ ಉದ್ದೇಶದಿಂದ ಬೆಳೆಗಳನ್ನ ಬೆಳೆಯುವುದು, ಅದನ್ನ ವಾಣಿಜ್ಯ ಬೇಸಾಯ ಅಂತ ಕರಿತೀವಿ. ಹತ್ತಿ ಇರ್ಬೋದು, ಹೊಗೆ ಸೊಪ್ಪು ಇರ್ಬೋದು, ಇವೆಲ್ಲ ವ್ಯಾಪಾರದ ಉದ್ದೇಶಕ್ಕಾಗಿ ಮಾಡುವ ಬೇಸಾಯಗಳು. ನಾಲ್ಕನೇದಾಗಿ ಮಿಶ್ರ ಬೇಸಾಯ. ನಿಮ್ಗೆ ಗೊತ್ತಿರೋ ಹಾಗೆ ಕೃಷಿ ಭೂಮಿಯನ್ನ ಬೆಳೆ ಬೆಳೆಯುವುದಕ್ಕಷ್ಟೇ ಅಲ್ಲದೆ ದನ, ಕರು, ಕೋಳಿ, ಕುರಿ, ಜೇನು, ಹಂದಿ ಸಾಕಾಣಿಕೆ ಮೊದಲಾದ ಉದ್ದೇಶಗಳಿಗೆ ಬಳಸುವುದೇ ಮಿಶ್ರ ಬೇಸಾಯ. ಕೃಷಿಯ ಜೊತೆಗೆ ಇತರ ಉಪಕಸುಬುಗಳನ್ನ ಭೂಮಿಯಲ್ಲಿ ನಡೆಸುವುದು. ಓಕೆನಾ? ಐದನೇದಾಗಿ ತೋಟಗಾರಿಕೆ. ಒಂದೇ ಬೆಳೆಯನ್ನ ವಿಸ್ತಾರವಾದ ತೋಟದಲ್ಲಿ ಬೆಳೆಯುವುದನ್ನ ತೋಟಗಾರಿಕೆ ಎಂದು ಕರೆಯುತ್ತೇವೆ. ಹಣ್ಣುಗಳನ್ನ ಬೆಳೆಯುವುದಿರ್ಬೋದು, ಅಡಿಕೆ ಇರ್ಬೋದು ಅಲ್ವಾ? ಸೊ ಇವೆಲ್ಲ ತೋಟಗಾರಿಕೆ ಬೆಳೆಯಲ್ಲಿ ಬರುವಂಥದ್ದು. ಸೊ ಇವು ವಿವಿಧ ರೀತಿಯ ಬೇಸಾಯದ ಪ್ರಕಾರಗಳು.